ಕಂಪ್ಲೇಂಟ್ ಕೊಟ್ಟಿರೋದು. ಹಾಸ್ಟೆಲಲ್ಲಾದರೂ ಫೋನ್ ಮಾಡಿ ಅವ್ರು ಯಾರು ಇನ್ಫಾರ್ಮ್ ಮಾಡ್ಬೇಕಾ, ನಿನ್ನ ಮಗಳು ಹಿಂಗೆ ಹೋಗಿದೆ ಮನೆಗೆ ಬಂದಿದೆ ಅಂತ. ಹಾಸ್ಟೆಲಲ್ಲೂ ಕೇರ್ ತಗೊಂಡಿಲ್ಲ. ಅವ್ರ ಹಾಸ್ಟೆಲಲ್ಲೂ ಕೇರ್ ತಗೊಂಡಿದ್ರೆ ನಮ್ಗೆ ಇಷ್ಟೊಂದು ನೋವಾಗ್ತಿಲ್ಲ. ಅವರು ಮಕ್ಳು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಪೇರೆಂಟ್ಸ್ಗಳಿಗೆ ಇನ್ಫಾರ್ಮ್ ಮಾಡ್ಬೇಕಿಲ್ಲ. ಫೋನ್ ನಂಬರ್ ಯಾಕೆ ಕೊಟ್ಟಿರ್ತೀವಿ ಅವರಿಗೆ? ಹಾಸ್ಟೆಲ್ ವಾರ್ಡನ್ಗಳಿಗೆ ಯಾರಿಗಲ್ಲ ಫೋನ್ ನಂಬರ್ಗಳು ಯಾಕೆ ಕೊಟ್ಟಿರ್ತೀವಿ? ಒಂದು ಸತಿ ಇನ್ಫಾರ್ಮ್ ಮಾಡಲ್ಲ. ತನ್ನೇ ತಗೊಳ್ಳಿ, ಹಿಂಗೆ ಮಕ್ಳು ಹಿಂಗೆ ಹೋಗ್ತಾರಾ, ಹಿಂಗೆ ಮನೆಗೆ ಬರ್ತದಾರ ಅಂತ ಒಂದು ಸತಿ ಫೋ ಇದು ಮಾಡಿಲ್ಲ. ನಾವು ದಿಢೀರಮ್ಮ ಬಂದು ಕೇಳಿದಾಗ ಇಲ್ಲಿ ಇಲ್ಲ, ನಿನ್ನ ಮಗಳೆಲ್ಲ ರಜೆ ಚೀಟಿ ತಗೊಂಡು ಹೋಗಿದೆ ಅಂತ ಅವ್ರು ಅಂತಾರೆ ಹಾಸ್ಟೆಲಲ್ಲಿ. ಅದಕ್ಕೆ ನಾವು ನಾನು ಐಮಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಇದು ಏನಾಗೈತೆ ಅಂತ ನಮಗಂತೂ ಗೊತ್ತಿಲ್ಲ. ನಮ್ಗೆ ಹಾಸ್ಟೆಲ್ ಕಳಿಸಿರೋದು ಮಾತ್ರ ಗೊತ್ತು. ಇಲ್ಲಿ ಬಂದು ವಿಚಾರಿಸಿದಾಗ ಹಿಂಗೆ ಯಾರೋ ಒಬ್ಬ ಹುಡುಗ ಹುಡುಗ ಹಿಂಗೆ ಕೊಲೆ ಕೊಲೆ ಮಾಡಿದಾನೆ, ಹಿಂಗೆ ಚೇತನ್ ಅಂತ ಫೋನಲ್ಲಿ ಮಾತಾಡ್ತಿದ್ದ. ಏನೋ ಆ ಹುಡುಗ ಬ ಅಲ್ಲಿ ಇಲ್ಲಿ ಹಾಸ್ಟೆಲ್ ಅಡ್ಡಾಡ್ತಿದ್ದ. ಆ ಹುಡುಗನ ನಮ್ಮ ಮಗಳನ್ನ ಹಿಂಗೆ ರೇಗಿಸ್ತಿದ್ನಂತ ಸಹ ಹಿಂಗೆ ಹಿಂಗೆ ಇನ್ಫಾರ್ಮ್ ಬಂದೈತೆ ನಮಗೆ. ಹಿಂಗೆ ರೇಗ್ಸೋನು ಹಿಂದಿಂದ ಚುಡಾಸನು ಅಂತ ಇದು ಮಾಡ್ತಿದ್ರು ಅಷ್ಟೇ. ಅದ್ರ ಮೇಲೆ ನಮಗೇನು ಗೊತ್ತಿಲ್ಲ ಸರ್. ನಮಗೆ ನ್ಯಾಯ ಬೇಕು ಅಷ್ಟೇ.
ಯಾವ ರೀತಿ ಕೊಲೆ ಯಾವ ರೀತಿ ಐತೆ ಅಂತ ಹೇಳಿದ್ರು ಪೊಲೀಸ್ನವ್ರು ನಿಮಗೆ?
ಏನು ಮಾಡ್ತಾರೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಪೊಲೀಸ್ ನಮಗೆ ಏನು ಏನು ಇನ್ಫಾರ್ಮ್ ಏನು ಕೊಟ್ಟಿಲ್ಲ ಸರ್, ನಮಗೆ ಏನು ಹೇಳಿಲ್ಲ. ನಾವು ನಾವು ಇನ್ಫ ಇದು ಮಾಡ್ತೀವಿ ಅಂತಂದಾರೆ ಅಷ್ಟೇ. ಅದ್ರ ಮೇಲೆ ಅವ್ರು ಏನು ಮಾತಾಡಿಲ್ಲ ಪೊಲೀಸ್ನವರು. ನಮಗೆ ನ್ಯಾಯ ಬೇಕು. ನ್ಯಾಯ ಸಿಗೋ ತನಕ ನನ್ನ ಮಗಳು ನಾವು ಏನೋ ತಾನೇ ಎಲ್ಲಿ ಹೋಗಲ್ಲ. ನಾವು ಇಲ್ಲೇ ಮುಸ್ಕರ ಹೋಗೋಕೆ ನಾವು ರೆಡಿ ಇದ್ದೀವಿ ನಮಗೆ.
ಪೆಟ್ರೋಲ್ ಹಾಕಿ ಸುಟ್ಟಿದ್ರ ಏನಾರ ಆ ಥರ ಏನು ಹೇಳಿದ್ರು, ಸುಟ್ಟಾಕಿದಾರ ಅಂತ ಹೇಳಿದ್ರ ಏನು?
ಹ್ಞೂ ಸರ್, ಪೆಟ್ರ ಸರ್ ಬಾಡಿ ನೋಡೋಕೆ ನಾನು ಬಿಟ್ಟಿಲ್ಲ ಸರ್.
ಬಾಡಿ ನೋಡಿದ್ಮೇಲೆ ಏನು ಅನಿಸ್ತು?
ನಮ್ಮ ಮನೆಯವ್ರು ಬಿಟ್ಟಾರೆ, ನಾನು ಬಾಡಿ ನೋಡಿಲ್ಲ. ನಾನು ಪೆಟ್ರೋಲೇ ಸುಟ್ಟವ್ರಂತ ಮಾತಾಡ್ತಾ ಇದ್ದಾರೆ, ನಮ್ಮನ್ನು ಬಾಡಿ ನೋಡೋಕೆ ಬಿಟ್ಟಿಲ್ಲ. ಅವ್ರು ಬಾಡಿ ಇರೋ ಜಾಗಕ್ಕೇ ಕರ್ಕೊಂಡೋಗಿ ತೋರಿಸ್ಬೇಕಾಯ್ತು. ಅವ್ರು ಇಲ್ಲಿದ್ದ ಕೈ ಹೆಂಗೆ ಕರ್ಕ ತಾಮಂದ್ರ ಬಾಡಿನ ಮುಗುಂಬ ಬಾಡಿನ ಯಾವ ದರಿದ ಮೇಲೆ ತಂದರು ನಮ್ಮ ಪಾರ್ಸಿಗೆ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಆಸ್ಪತ್ರೆಗೆ ಕರ್ ಕರ್ಕೊಂಬಂದು ನಮ್ಗೆ ಇದು ಮಾಡಿರೋದು. ನಮಗೆ ನ್ಯಾಯ ಬೇಕು ಅಷ್ಟೇ. ಅಲ್ಲಿ ಅಲ್ಲೇ ಪಾರ್ಸಿಗೆ ಕರ್ಕೊಂಡು ಹೋಗ್ಬೇಕಾಯ್ತು ನಮ್ಮನ್ನ ಅವರು. ಈಗ ಅಲ್ಲಿ ಕರ್ಕೊಂಡೋಗಿ ಇಲ್ಲಿಗೆ ಆಸ್ಪತ್ರೆಗೆ ಕರ್ಕೊಂಬಂದು ಇಲ್ಲಿ ಕರ್ಸಿರೋದು ನಮ್ಗೆ.
ಚೇತನ್ಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಕೇಳ್ತಾರ?
ಚೇತನಗೆ ಸಹ ನಮಗೆ ಅವ್ನ ಗಲ್ಲಿಗಾಗಿ ಏರ್ಸ್ಬೇಕು. ಸ್ಟೇಷನ್ಗೆ ಪುಗ್ಸಟ್ಟೆ ಕೂಳಾಕ ಮಿಂಡ್ರು ನಮಗೆ ಹಾಕಂಗಿಲ್ಲ. ಇಲ್ಲ ತಂದು ಜನಮಧ್ಯದಲ್ಲಿ ಬೀಳಿ ಒಂದೇ ತುಳಿ ಕಡಿತೀವಿ. ಮುಂದಿದ್ದು ನಾವು ನಾವು ಹೋಗ್ತೀವಿ ಸ್ಟೇಷನ್. ನಾನೇನೆ ನನ್ನ ಮಗಳಿಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಬೇಕು. ಇನ್ನು ಮುಂದೆ ಯಾವ ಹೆಣ್ಮಕ್ಳು ತಂದೆ ತಾಯಿ ಪೇರೆಂಟ್ಸ್ಗಳು ಹಾಸ್ಟೆಲಿಗೆ ಬಿಡೋಕ್ಕೂ ಹೆದರಿಕೆ ಬಾರ್ದು, ಹಂಗೆ ಮಾಡಕ್ಕೆ ಸಹ ಅಷ್ಟೇ.